ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಮೂರಿಗೆ, ಹಾಗೆ ಕೆರೆಗೋಡಿಗೆ ಹೋಗ್ತಾ ಇದೀವಿ. ಅಲ್ಲಿ ಜಾತ್ರೆ ಇದೆ, ಅಲ್ಲಿಗೆ ಹೋಗಿ ಸಿಗುವ.
ಕ್ರೆಡಿಟ್ ಬ್ಯೂರೋ ಸ್ಕೋರ್ನಿಂದ ಬ್ಯಾಂಕ್ ಲೋನ್ ಸಿಗೋದು.
ಇನ್ 5 ಮಿನಿಟ್ಸ್ ರೀಚ್ ಆಗ್ತೀವಿ ನಮ್ಮೂರಿಗೆ. ಫುಲ್ ಖುಷಿ ಆಗ್ತಿದೆ ನನಗಂತೂ, ಆದರೂ ಒಂದು ಸ್ವಲ್ಪ ಭಯನೂ ಆಗ್ತಿದೆ.
ಹಾಗೆಯೇ ನಮ್ಮೂರಿಗೆ ಬಂದೇ ಬಿಟ್ಟು ಎಷ್ಟು ಖುಷಿ ಆಗ್ತಿತ್ತು ಅಂದರೆ, ನಾನು ಎಷ್ಟೋ ತಿಂಗಳುಗಳಾದ್ಮೇಲೆ ವರ್ಷನೇ ಆಗ್ಬಿಟ್ಟಿತ್ತು ಅನ್ಸುತ್ತೆ ಅಲ್ಲೇ ಉಳ್ಕೊಳ್ಳೋಕ್ಕಂತ ಹೋಗ್ತಾ ಇರೋದು. ತುಂಬಾ ಖುಷಿಯಾಗಿತ್ತು. ಆ್ಯಂಡ್ ಹಬ್ಬ ಅಂತಂದರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ. ಹಾಗೆಯೇ ನಾವು ಮನೆಗೆ ಬಂದು ನಮ್ಮ ಮಮ್ಮಿ ತಿಂಡಿ ಮಾಡಿದರು, ಬಾತು ಬಾತ್ ತಿನ್ಕೊಂಡು ಕಾಫಿ ಕುಡ್ಕೊಂಡು ಕೂತಿದ್ವಿ. ಹಾಗೆಯೇ ದೇವ್ರು ಬರೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಬಾಯಿ ಬೀಗ ಅಂತ ಹೇಳ್ತಾರಲ್ಲ, ಅದು ಬಾಯಿ ಬೀಗ ನೋಡ್ಕೊಂಡು ದೇವಸ್ಥಾನಕ್ಕೆ ಹೊರಡಬೇಕು.
ಮಲ್ಗವ್ನ್ಯಾಕ.
ಹಾಗೆ ಬಾಯಿ ಬೀಗ ಮುಗಿಸ್ಕೊಂಡು ಜಾತ್ರೆ ನೋಡೋಕ್ಕೆ ಅಂತ, ಸುಮ್ಮನೆ ಜಾತ್ರೆ ನೋಡೋಕ್ಕೆ ಅಂತ ನಾನು ನನ್ನ ಫ್ರೆಂಡ್ ಹೊರಟ್ವಿ. ಬಟ್ ನಾವು ಅವಾಗಿದ್ದ ಜಾತ್ರೆಗೂ ಇವಾಗಿರೋದಕ್ಕೂ ಜಾತ್ರೆಗೂ ತುಂಬಾ ಡಿಫ್ರೆನ್ಸ್ ಇದೆ. ನಾವು ಅವಾಗ ಜಾತ್ರೆಗೆ ಹೋಗ್ತಾಯಿದ್ರೆ ಎಷ್ಟೋ ಜನ ಇರ್ತಿದ್ರು, ಬಟ್ ನಿಜವಾಗ್ಲೂ ತುಂಬಾ ಚೇಂಜ್ ಆಗಿದೆ. ನಾವೆಲ್ಲ ಅದನ್ನೇ ಅನ್ಕೋತಾ ಇದ್ವಿ, ಎಷ್ಟೊಂದು ಚೇಂಜ್ ಆಗಿದೆ ಅಲ್ವಾ, ಜಾತ್ರೆ ಅಂತಲೇ ಅನ್ನಿಸ್ತಾ ಇಲ್ಲ ಅಂತ. ಬಟ್ ಆದರೂ ಒಂಥರ ಖುಷಿ, ಚೆನ್ನಾಗಿತ್ತು. ಆದರೆ ಅಷ್ಟು ಜನ ಇರಲಿಲ್ಲ ಅಂತ ಅನ್ಕೋತೀನಿ. ಅದೆಷ್ಟು ಮೆಮೊರೀಸ್ ಎಲ್ಲ ಇರುತ್ತೆ ಜಾತ್ರೆಲಿ. ನಾವು ನೈಟ್ ಹೊತ್ತು ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಬಟ್ ಮಿಸ್ ಆಯ್ತು. ಇವಾಗ ನಮ್ಮ ಅಜ್ಜಿ ಅಲ್ಲೊಂದು ಸ್ಟೋರಿ ಕೇಳಿ ಎಷ್ಟು ನಗು ಬರುತ್ತೆ ಗೊತ್ತಾ?
ತೆಗಿದಂಗೆ ಮನೆ ಕಟ್ ಏನಪ್ಪ ಅಂತ ಹೇಳ್ತಾನೆ. ಓ ಓ ಅಂತ ನಾನು ಹಿಂಗೆ ಬರ್ತಾನೆ, ಕಣ್ಣು ಬಿಟ್ಟೆ. ಕಣ್ಬಿಟ್ರೆ ಜಾಡ ಇತ್ತಪ್ಪ, ಜಾಡ ಇಪ್ಪತ್ತಿ ಇರೋದು ಒಳ ಕೊಂಡೋಗಿ ನಿಂಗೆ ಬಿದ್ದೋಗಿರ್ಲಿಲ್ಲ ಇನ್ನೂ. ಅದು ಅಲ್ಲಾಡ್ಕೊಂಡು ಆ ಪಾಸುವೆ ಕಳ್ಕೊಂಡಂಗೆ ಆಗೋದು ನಂಗೆ.
ಈಗೆಲ್ಲ ಉದ್ರೋದ್ವಾ ಅಲ್ಲೋ? ಫ್ರಂಟಲ್ಲಿ ಒಂದಿಲ್ಲ.
ಇದೇ ಜಾಸ್ತಿ.
ಬಿದ್ದೋಯ್ತು ಅದುವೇ.
ಇದೇ ಜಾಸ್ತಿ.
ಫ್ರಂಟಲ್ಲೂ ಬಿದ್ದೋಗದ.
ಎಷ್ಟಪ್ಪ ಇಪ್ಪ.
ಎರಡೆರಡು ಬಿತ್ತೀಗ? ಎರಡಲ್ಲಿ ಬಿತ್ತಾ?
ಈಗ ಒಂದು ಬಿದ್ದೋಯ್ತು. ನೀರು ಬಿಟ್ರೆ ದೂರಂಗೆ ಆಗೋದು.
ಈಗ ನೆಮ್ಮದಿ ಬಿಡು.
ಈಗ ನೆಮ್ಮದಿ ಆಯ್ತು. ಆಮೇಲೆ ಏನು ನೋಡ್ತೀನಿ, ಏನು ಬೇಕು ನಾನು ಹಾಸ್ಪಿಟ್ಲಿಗೆ ಹೋದ್ರೆ ಕಿತ್ಬಿಟ್ಟಾರೆ ಅನ್ಕೊಂಡು ಸುಮ್ಮನಿದ್ದೆ. ಇಲ್ಲೇ ಸ್ನಾನ ಮಾಡಿ ಕೂತ್ಕೊಂಡಲ್ಲ, ತಿರ್ಗಾ ಇದು ಹಾಕೊಂಡು ಚಿಕ್ಕದ್ನಲ್ಲ ಪಳಕೊಂಡು ಬಿದ್ದೋಯ್ತು. ದಾರಿ ಬೇರೆ ಕಣ್ಣು ಗಂಟು ಕೊಟ್ಟಾಗ.
ಓ.
ಹಂಗ್ ಬಿದ್ದರೆ ಸರಿ, ನಾವಾಗಿ ತುಳಸಿ ಅಂದ್ರೆ ಕಣ್ಣು ಬರ್ತಾವೆ ಅಂತ.
ಹಾಗೆ ಸಂಜೆ 5 ಗಂಟೆ ಹಾಗೆ ಹೋಯ್ತು. ಟೈಮ್ ಹೋಗಿದ್ದು ಹೆಂಗೆ ಅಂತಲೇ ಗೊತ್ತಾಗಲಿಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು ಪೂಜೆ ಮಾಡ್ಸೋಕ್ಕೆ. ಪೂಜೆ ಮಾಡಿಸ್ಬೇಕು ಅಂತಲೇ ಬಂದಿದ್ದು ನಾವಲ್ಲಿಂದ. ಪೂಜೆ ಮಾಡಿಸ್ಕೊಂಡು ಒಳಗಡೆ ಗರ್ಭಗುಡಿ ಹತ್ರ ಹೋದ್ವಿ.
ತುಂಬಾ ಖುಷಿ ಆಗ್ತಿತ್ತು. ಚೆನ್ನಾಗಿ ಕೂಡ ಅಲಂಕಾರ ಮಾಡಿದರು. ಹಾಗೆ ಅಲ್ಲಿ ನಮ್ಮ ಪಾಪುನ ಒಂದು ಸ್ವಲ್ಪ ಅಡ್ಡ ಬೀಳ್ಸೋಣ ಅಂದ್ಬಿಟ್ಟು ನಮಸ್ಕಾರ ಮಾಡ್ಸೋಕ್ಕೆ ಅಂತ ಮಲಗಿಸಿದ್ವಿ. ಬಟ್ ಅವನು ಏನೇ ಇದು ಎಲ್ಲ ಅಂತ ಸುತ್ತ ನೋಡ್ತಾ ಇದ್ದ. ಅವನಿಗೆ ಒಂಥರ ಕನ್ಫ್ಯೂಷನ್ ಆಗಿಬಿಟ್ಟಿತ್ತು. ಹಾಗೆ ಎಲ್ಲ ದರ್ಶನ ಮುಗಿಸ್ಕೊಂಡು ಆಚೆ ಬಂದು ಪಾರ್ವತಿ ದೇವಸ್ಥಾನ ನಮಸ್ಕಾರ ಮಾಡ್ಕೊಂಡು ನಮ್ಮ ಅಜ್ಜಿ, ನಾನು, ನಮ್ಮ ಮಮ್ಮಿ, ಲಡ್ಡು ಮೂರು ಜನನೂ ಆಚೆ ಕೂತ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡೋಣ ಅಂದ್ಬಿಟ್ಟು ಒಂದು 5 ಮಿನಿಟ್ಸ್ ಅಷ್ಟೇ ಕೂತಿದ್ದು ನಾವು. ಹಾಗೆ 5 ಮಿನಿಟ್ಸ್ ಕೂತ್ಕೊಂಡು ಮತ್ತೆ ಹೊರಟ್ಬಿಟ್ವಿ ದೇವಸ್ಥಾನಕ್ಕೆ ಹೋಗಬೇಕು. ಸ್ವಲ್ಪ ಗರ್ಭಗುಡಿ ಒಳಗಡೆ ಮಲಗಿಸ್ಬಿಟ್ಟು ನಾವು ಹೋಗಿದ್ದು ದೈತಮ್ಮನ ದೇವಸ್ಥಾನ. ಅಲ್ಲಿ ಮಲಗಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಮತ್ತೆ ನಾವು ಹೊರಟ್ವಿ. ಪೂಜೆ ಮಾಡಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ಆ ಸನ್ಸೆಟ್. ಈ ಪ್ಲೇಸ್ ಎಲ್ಲರಿಗೂ ಇಲ್ಲ, ಎಲ್ಲರಿಗೂ ನೋಡಿರ್ತೀರ ಕೆರಗೋಡಲ್ಲಿ ಏನು ಸೀನ್ ಆಗಿತ್ತು ಅಂತ. ಹಾಗೆ ನಾವು ಮನೆಗೆ ಹೊರಟೇ ಬಿಟ್ವಿ.
ಫಸ್ಟಿಂದ ಹಾಯ್ ಮಾಡೆ ಹೇಮ, ಹಾಯ್ ಮಾಡೆ.
ಮಾಡಲ್ಲ ಕಣೆ.
ಯಾಕೆ ಮಾಡಿ?
ಮಾಡಲ್ಲ ಕಣೆ ನಾನು. ಯಾಕೆ ಮಾಡ್ಬೇಕು?
ಇವಳು ನನ್ನ ಬೆಸ್ಟ್ ಫ್ರೆಂಡ್ ಅಲ್ಲಿ.
Hi friends, welcome to Aishu YouTube channel.
ನನಗೆ ನಗು ಬರ್ತದೆ, ನಾನೇ. Thank you so much.
ಪಾಪ ಸಪೋರ್ಟ್ ಮಾಡಿ, ಸಣ್ಣ ಸಣ್ಣ ಕಲೆಗೆ ಸಪೋರ್ಟ್ ಮಾಡಿ ಪ್ಲೀಸ್. ಆಮೇಲೆ ಆಮೇಲೆ ಅದು ದೊಡ್ಡ ದೊಡ್ಡ ದೊಡ್ಡದಾಗಿ
ಮತ್ತೆ ಮೇಲೆ ಸೆಲ್ಫಿ ತಗೋತಾಳೆ ದೊಡ್ಡೊಳಾದ್ಮೇಲೆ ಅಲ್ಲೇ.
ಕಣೆ.
ಹಾಗೆಯೇ ನಮ್ಮ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ದೇವ್ರ ಉತ್ಸವ ಬಂದೇ ಬಿಟ್ಟು ಮನೆ ಹತ್ರ.
ಮಾಮಿ.